ದೈವಸ್ಥಾನದ ಕಾಣಿಕೆ ಡಬ್ಬಿ ಒಡೆದು ಕಳ್ಳತನ ನಡೆದಿರುವ ಪ್ರಕರಣವು ಜುಲೈ ಐದರಂದು ಬೆಳಕಿಗೆ ಬಂದಿತ್ತು. ಕಳ್ಳತನ ಬೆಳಕಿಗೆ ಬರುತ್ತಿದ್ದಂತೆ ಭಕ್ತರಿಂದ ಸಾಮೂಹಿಕ ಪ್ರಾರ್ಥನೆ ಸನ್ನಿಧಾನದಲ್ಲಿ ನಡೆಯಿತು. ಈ ವೇಳೆ ಭಕ್ತರು ಊರಿನ ಸಂಕಷ್ಟ ಬಗೆಹರಿಸುವ ದೈವ ಸನ್ನಿಧಾನದಲ್ಲಿ ಕಳ್ಳತನವಾಗಿದ್ದಾಗ ಬೇಸರವನ್ನ ವ್ಯಕ್ತಪಡಿಸಿ ಸನ್ನಿಧಾನದಲ್ಲಿ ಕಳ್ಳತನ ಮಾಡಿದರೆ ಅಪಪ್ರಚಾರವಾಗುವುದಿಲ್ಲವೇ ಎಂದು ದೈವಕ್ಕೆ ಪ್ರಶ್ನಿಸಿದಾಗ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕಳ್ಳನನ್ನ ಹುಡುಕಿಕೊಡುವುದಾಗಿ ದೈವ ಅಭಯವನ್ನ ನೀಡಿತ್ತು. ದೈವ ನುಡಿದಂತೆ ಜುಲೈ ಆರರಂದು ಬೆಳಿಗ್ಗೆ ಕಳ್ಳನ ಪತ್ತೆಯಾಗಿದೆ. ದೋಚಿದ ಹಣದೊಂದಿಗೆ ಬಾಗಲವನ್ನ ನೋಡಿದ ಆಟೋ ಚಾಲಕ ಕಳ್ಳನನ್ನ ಪತ್ತೆ ಹಚ್ಚಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದು, ಆಟೋ ಚಾಲಕನಿಂದ ಮಾಹಿತಿ ಪಡೆದ ಪೊಲೀಸರು ಬಾಗಲಕೋಟೆ ಮೂಲದ
ವಶೀಕರಣ ಮಾಂತ್ರಿಕರಾದ ದೈವಜ್ಞ ಪಂಡಿತ್ ದುರ್ಗಾಪ್ರಸಾದ್ ಆಚಾರ್ಯರು. ಪ್ರಾಚೀನ ಕೇರಳ, ಬಂಗಾಳಿ ಅಘೋರ ಕಠೋರ ಪ್ರೇಮಬಾಧೆ, ಲೈಂಗಿಕ ಸಮಸ್ಯೆ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ.